ಯತ್ನಾಳ ಉಚ್ಚಾಟನೆ ಹಿಂಪಡೆಯದಿದ್ದರೆ ಬಿಜೆಪಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅಭಿಮಾನಿಗಳಿಂದ ಎಚ್ಚರಿಕೆ. ಮಾರ್ಚ್ ಇಪ್ಪತ್ತೆಂಟು. ಪಂಚಮಸಾಲಿ ಸಮುದಾಯದ ಹಿರಿಯ ನಾಯಕ, ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿಯಿಂದ ಉಚ್ಚಾಟನೆ ಮಾಡಿರುವುದನ್ನು ಖಂಡಿಸಿ ಪಟ್ಟಣದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ತಾಲೂಕು ಘಟಕದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಸಿದ್ದರಾಮೇಶ ಬೇಲೇರಿ ಮಾತನಾಡಿ, ಪಂಚಮಸಾಲಿ ಸಮಾಜದ ಹಿರಿಯ ನಾಯಕ, ವಿಜಯಪುರ ನಗರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನು ಬಿಜೆಪಿಯಿಂದ ಉಚ್ಚಾಟನೆ ಮಾಡಿರುವುದನ್ನು ಖಂಡನೀಯ. ಹಿಂದೂ ಹುಲಿ ಎಂದೇ ಹೆಸರಾದ ಯತ್ನಾಳ್ ಅವರು ಬಿಜೆಪಿ ಪಕ್ಷಕ್ಕೆ ದೊಡ್ಡ ಶಕ್ತಿಯಾಗಿದ್ದಾರೆ. ಅಲ್ಲದೆ ಉತ್ತರ ಕರ್ನಾಟಕದ ಬಲಿಷ್ಠ ನಾಯಕರಲ್ಲಿ ಒಬ್ಬರಾಗಿದ್ದಾರೆ. ಪ್ರಾಮಾಣಿಕ ರಾಜಕಾರಣಿ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಿರುವುದು ಬಿಜೆಪಿಯ ಅಧಃಪತನದ ಮೊದಲ ಹಂತವಾಗಿದೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಯತ್ನಾಳ್ ಅವರು ಇಲ್ಲದೆ ಚುನಾವಣೆಯಲ್ಲಿ ಬಿಜೆಪಿ ಬಹುಮತ ಪಡೆಯುವುದು ತುಂಬಾ ಕಷ್ಟದ ಕೆಲಸ. ಯತ್ನಾಳ್ ಅವರು ಯಾವ ಪಕ್ಷದಲ್ಲಿ ಇರುತ್ತಾರೋ ನಾವು ಕೂಡ ಅದೇ ಪಕ್ಷದಲ್ಲಿ ಇರುತ್ತೇವೆ. ಕೂಡಲೇ ಬಿಜೆಪಿ ಪಕ್ಷದ ಹೈಕಮಾಂಡ್ ಯತ್ನಾಳ್ರನ್ನು ಉಚ್ಚಾಟನೆ ಮಾಡಿರುವುದನ್ನು ಮರು ಪರಿಶೀಲನೆ ನಡೆಸಿ ಪುನಃ ಅವರನ್ನು ಪಕ್ಷಕ್ಕೆ ಕರೆತರಬೇಕು. ಇಲ್ಲವಾದರೆ ಬೂತ್ ಮಟ್ಟದಲ್ಲಿ ಸದಸ್ಯತ್ವ ಅಭಿಯಾನ ನಡೆಸಿದ ಕಾರ್ಯಕರ್ತರು ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅಭಿಮಾನಿಗಳ ಬಳಗದವರು ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ಸಾಮೂಹಿಕ ರಾಜೀನಾಮೆ ನೀಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಮುಖಂಡ ದಾನನಗೌಡ ತೊಂಡಿಹಾಳ ಮಾತನಾಡಿ, ದಕ್ಷಿಣ ಕರ್ನಾಟಕದ ನಾಯಕರಿಂದ ಪಕ್ಷದಲ್ಲಿ ಉತ್ತರ ಕರ್ನಾಟಕ ಭಾಗದ ಎಎಂ ಕಂಡರಿನ ತುಳಿಯುವಂತ ಪ್ರಯತ್ನ ನಡೆಯುತ್ತಿದೆ. ಉತ್ತರ ಕರ್ನಾಟಕದ ನಾಯಕರು ಯಾರೂ ಬೆಳೆಯಬಾರದು ಎನ್ನುವ ದುರುದ್ದೇಶ ಅವರಲ್ಲಿದೆ. ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ ನಡೆಯುವುದನ್ನು ವಿರೋಧಿಸಿ ಹೇಳಿಕೆ ನೀಡಿದ ಯತ್ನಾಳ್ರನ್ನು ಉಚ್ಚಾಟನೆ ಮಾಡಿರುವುದು ಖಂಡಿಸುತ್ತೇವೆ ಎಂದರು. ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಮರೇಶ ಹುಬ್ಬಳ್ಳಿ, ಸದಸ್ಯ ಅಶೋಕ ಅರಕೇರಿ, ಪ್ರಮುಖರಾದ ಸುರೇಶಗೌಡ ಶಿವನಗೌಡ್ರ, ಶೇಖಪ್ಪ ಬಳ್ಳುಟಗಿ, ವೀರನಗೌಡ ಬಸಪ್ಪಗೌಡ್ರ, ಅಂದಪ್ಪ ಬೇಲೇರಿ, ರವಿತೇಜ ಅಧಿಕಾರಿ, ದೊಡ್ಡನಗೌಡ ಪಾಟೀಲ್, ಮಲ್ಲಪ್ಪ ಸರ್ವಿ, ಕಲ್ಲಪ್ಪ, ಶರಣಪ್ಪ ರಾಂಪುರ, ಅಪ್ಪಣ್ಣ ಪಲ್ಲೆದ, ಜಿಎಸ್ ಪಾಟೀಲ್, ಮಹಂತೇಶ ಭಾಸ್ಕರ್, ಸಿದ್ದಪ್ಪ ಅಕ್ಕಿಗೋಣಿ, ರುದ್ರಗೌಡ ಸೊಲಬಗೌಡ್ರ, ಮುತ್ತಣ್ಣ ಬಳ್ಳಾರಿ, ಸಂಗಪ್ಪ ಹಳ್ಳಿ, ಶರಣಬಸವರಾಜ ಹರಕೇರಿ.
ಶಿವಕುಮಾರ ನಾಗನಗೌಡ್ರ ಹೊಸಳ್ಳಿ, ಕಲ್ಲಪ್ಪ ಗಾಂಜಿ, ಸಿದ್ರಾಮಗೌಡ ಮಲಿಪಾಟೀಲ, ಮಲ್ಲು ಉಳ್ಳಾಗಡ್ಡಿ, ರಮೇಶ ನರೆಗಲ್, ಕಲ್ಲೇಶ ಕಲಕಬಂಡಿ, ಬಸವರಾಜ ಬನ್ನಿಗೋಳ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ಸಿಎ ಆದಿ, N K S TV four, Yelburga.